ಅಲ್ಲ ಕಣೆ ಸಾವಿತ್ರಿ, ನಿಮ್ ಮನೆ ಹತ್ರನೇ ನಾವು ಮನೆ ಕಟ್ಟಿರೋದು. ಮನೆ ಹಬ್ಬಕ್ಕಂತೂ ನಿನಗ್ ಬರಕ್ಕಾಗ್ಲಿಲ್ಲ, ಹೋಗ್ಲಿ ಬಿಡು. ಮನೆ ಹಬ್ಬ ಎಲ್ಲ ಆಗಿ ನಾವಿಲ್ಲಿ ಶಿಫ್ಟ್ ಆಗಿ ಹತ್ತತ್ರ ಒಂದ್ ಹದಿನೈದು ಹಾ ಹತ್ ವಾರ ಹದಿನೈದು ದಿನ ಆಗ್ತಾ ಬಂತು. ಎಷ್ಟು ದಿನ ಆದ್ರೂ ಒಂದ್ಸತಿನೂ ನಿನಗ್ ಮನೆ ಕಡೆ ಬರಕ್ಕಾಗ್ಲಿಲ್ವಲ್ಲೇ? ಬಂದು ಹೋಗೆ, ಯಾಕೆ ಹಂಗ್ ಮಾಡ್ತೀಯ? ಎಲ್ಲ ಹೋಗ್ಲಿ ಬಿಡು, ನಿಮ್ಮಕ್ಕ ಮನೆ ಹೆಂಗ್ ಕಟ್ಟಿದಾಳೆ ಅಂತ ನೋಡೋ ಕುತೂಹಲನೂ ಇಲ್ವೇನೆ ನಿನ್ಗೆ? ಅಯ್ಯೋ ಹಾಗೆಲ್ಲ ಏನಿಲ್ಲ ಅಕ್ಕ, ಅದೇನೋ ಗೊತ್ತಿಲ್ಲ, ಒಂದ್ ವಾರದಿಂದ ಒಂದಾದ್ಮೇಲೆ ಒಂದ್ ಕೆಲ್ಸ, ಅದಕ್ಕೆ ಬರಕ್ಕಾಗ್ಲಿಲ್ಲ. ನಾಳೆನೇ ಬರ್ತೀನಿ ತಗೋ. ಒಬ್ರ ಖುಷಿ ಅಭಿವೃದ್ಧಿನ ನೋಡಿ ಖುಷಿ ಪಡೋ ಅಂಥವ್ರು ಎಲ್ಲೋ ನೂರಕ್ಕೆ ಒಬ್ರು ಸಿಗ್ಬಹುದಷ್ಟೇ. ಇಲ್ಲೂ ಅಷ್ಟೇ, ರೇವತಿ ತಾವು ಮನೆ ಕಟ್ಸಿರೋ ಖುಷಿಲಿ ಅವಳ ಚಿಕ್ಕಮ್ಮನ ಮಗಳಾದ ಸಾವಿತ್ರಿನ ಮನೆಗೆ ಇನ್ವೈಟ್ ಮಾಡ್ತಾಳೆ. ಅವಳು ಇದನ್ನೆಲ್ಲ ನೋಡಿ ಖುಷಿ ಪಡ್ತಾಳೆ ಅಂತ. ಸಾವಿತ್ರಿ ನಿಜವಾಗ್ಲೂ ಅಕ್ಕ ರೇವತಿಯ ಖುಷಿನ ನೋಡಿ ಖುಷಿ ಪಡ್ತಾಳ? ನೋಡೋಣ ಬನ್ನಿ. ಮಾರನೇ ದಿನ ಸಾವಿತ್ರಿ ರೇವತಿ ಮನೆಗೆ ಬರ್ತಾಳೆ. ಅಬ್ಬಾ ಬಾ ಬಾ ಬಾ, ಎಂಥ ಮನೆ ಕಟ್ಸಿದಾಳ್ ನಮ್ಮಕ್ಕ. ನಾನು ಇಷ್ಟು ವರ್ಷಗಳಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಣ ಜೋಡಿಸ್ತಾ ಇದ್ರು ಇಂಥದ್ದು ಒಂದು ಮನೆ ಕಟ್ಸಕ್ಕಾಗಿಲ್ಲ. ಆದ್ರೆ ನಮ್ಮಕ್ಕ ಆಗ್ಲೇ ಇದು ಎರಡನೇ ಮನೆ ಕಟ್ಸಿ ಈ ಮನೆಗೆ ಬಂದು ಸೆಟ್ಲು ಆಗ್ಬಿಟ್ಲು. ಸಾವಿತ್ರಿ, ಏನೇ ಅಷ್ಟೊಂದು ಯೋಚನೆ ಮಾಡ್ತಿದ್ಯಾ? ಯಾಕೆ ನಮ್ಮ ಮನೆ ಇಷ್ಟ ಆಗ್ಲಿಲ್ವಾ? ಅಯ್ಯೋ ಇಲ್ಲ ಅಕ್ಕ, ಹಾಗೇನಿಲ್ಲ, ಮನೆ ಚೆನ್ನಾಗಿದೆಯಪ್ಪ, ಮನೆ ಬಹಳ ಚೆನ್ನಾಗಿದೆ. ನಿನಗೆ ಗೊತ್ತಾ ಸಾವಿತ್ರಿ, ಈ ಮನೆ ಪೂರ್ತಿ ಪ್ಲಾನ್ ಮಾಡಿದ್ದೇ ನನ್ನ ಸೊಸೆ ಅಕ್ಷತಾ. ಎಲ್ಲೆಲ್ಲಿ ಏನೇನ್ ಬರಬೇಕು, ಯಾವ್ಯಾವ ರೂಮ್ ಹೇಗೆ ಹೇಗಿರ್ಬೇಕು, ಪ್ರತಿಯೊಂದು ಪ್ಲಾನ್ ಮಾಡಿದ್ದು ಅವಳೇ. ಅವಳು ಮಾಡಿರೋ ಪ್ಲಾನ್ ಇಂದಾನೆ ಈ ಮನೆ ಇಷ್ಟು ಚೆನ್ನಾಗಿ ಬಂದಿರೋದು. ನನ್ನ ಸೊಸೆ ಅಕ್ಷತಾ ಎಲ್ಲಾ ವಿಷಯದಲ್ಲೂ ಮುಂದಿದ್ದಾಳೆ ನೋಡು. ಅಷ್ಟೇ ಒಳ್ಳೆ ಗುಣ ಕೂಡ ಇದೆ ಅವಳಿಗೆ. ಸಾವಿತ್ರಿ, ಒಂದ್ ನಿಮಿಷ ಇರು, ನನ್ನ ಸೊಸೆ ಹತ್ರ ಟೀ ತಿಂಡಿ ತರಕ್ ಹೇಳ್ತೀನಿ. ಟೀ ತಿಂಡಿ ಎಲ್ಲ ರೆಡಿ ಅತ್ತೆ. ಅಯ್ಯೋ ಹುಡುಗಿ, ನಾನು ಇನ್ನೇನ್ ನಿನಗೆ ಹೇಳಕ್ಕಂತ ಹೊರಟಿದ್ದೆ, ಅಷ್ಟೊತ್ತಿಗೆ ನೀನೇ ತಂದ್ಬಿಟ್ಟಿದೀಯಲ್ಲ. ಹ್ಞೂ ಅತ್ತೆ, ನಾನು ಸಾವಿತ್ರಿ ಆಂಟಿ ಬರ್ತಿದ್ದ ಹಾಗೆ ಟೀ ತಿಂಡಿ ಎಲ್ಲ ಮಾಡಕ್ ರೆಡಿ ಮಾಡ್ಕೊಂಡ್ ಬಿಟ್ಟಿದ್ದೆ. ನಮಸ್ತೆ ಆಂಟಿ, ಚೆನ್ನಾಗಿದ್ದೀರಾ? ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ. ನೋಡಿದ್ಯಾ ಸಾವಿತ್ರಿ, ನಾನು ಹೇಳೋಕ್ಕೂ ಮೊದಲೇ ನನ್ನ ಸೊಸೆ ತಾನೇ ಅರ್ಥ ಮಾಡ್ಕೊಂಡು ಟೀ ತಿಂಡಿ ಎಲ್ಲ ರೆಡಿ ಮಾಡಿ ತಂದ್ಬಿಟ್ಟಿದ್ದಾಳೆ. ನಾನು ನಿನಗೆ ಹೇಳಿಲ್ಲ, ಭಾಳ ಒಳ್ಳೆ ಗುಣದವಳು ನನ್ನ ಸೊಸೆ ಅಂತ. ಮನೇಲಿ ಎಲ್ಲಾ ಕೆಲಸ ಒಬ್ಳೆ ಮಾಡ್ತಾಳೆ, ಮತ್ತೆ ಅಷ್ಟೇ ಬೇಗ ಅಷ್ಟೇ ನೀಟಾಗಿ ಮಾಡ್ತಾಳೆ. ನನ್ನ ಹತ್ರ ಅಂತೂ ಒಂದು ಟೀ ಕುಡ್ದಿದ್ ಲೋಟ ಎತ್ತಿಡೋಕ್ಕೂ ಬಿಡೋದಿಲ್ಲ, ಎಲ್ಲ ಮಾಡ್ತಾಳೆ. ಅವಳು ಬಂದ್ಮೇಲಿಂದ ನಾನು ಅಡುಗೆ ಮನೆ ಕಡೆ ಕಾಲಿಟ್ಟು ಯಾವ ಕಾಲ ಆಯ್ತೇನೋ ನೋಡು. ಆಂಟಿ, ಟೀ ಮತ್ತೆ ಪಕೋಡ ತಂದಿದ್ದೀನಿ, ತಗೊಳ್ಳಿ, ಆಮೇಲೆ ತಣ್ಣಗಾಗ್ಬಿಡುತ್ತೆ. ಆಗ್ಲಮ್ಮ. ಅಕ್ಕ, ನೀವು ಅತ್ತೆ ಸೊಸೆ ಯಾವಾಗಲೂ ಹೀಗೆ ಚೆನ್ನಾಗಿರಿ. ನನಗಂತೂ ನೋಡಿ ತುಂಬಾ ಖುಷಿ ಆಯ್ತು. ನನ್ನ ಸೊಸೆನೂ ಏನು ಕಡಿಮೆ ಇಲ್ಲ ಅಕ್ಕ, ನನ್ನನ್ನ ಬಹಳ ಚೆನ್ನಾಗಿ ನೋಡ್ಕೋತಾಳೆ. ನನ್ನ ಸೊಸೆನೂ ನಿನ್ ಸೊಸೆ ತರನೇ. ನಾನು ಕೇಳೋಕ್ಕೂ ಮೊದಲೇ ನನಗೆ ಬೇಕಾಗಿರೋದನ್ನೆಲ್ಲ ತಾನೇ ರೆಡಿ ಮಾಡ್ಬಿಟ್ಟಿರ್ತಾಳೆ. ಟೀ ತಿಂಡಿ ಎಲ್ಲ ತಿಂದಾದ್ಮೇಲೆ ಅಕ್ಷತಾ ಪ್ಲೇಟು ಲೋಟ ಎಲ್ಲ ತಗೊಂಡು ಅಲ್ಲಿಂದ ಹೋಗ್ತಾಳೆ. ಅವಳು ಹೋದ್ಮೇಲೆ, ಅಕ್ಕ, ನಿನ್ ಸೊಸೆ ಅಕ್ಷತಾ ಪಕೋಡ ಚೆನ್ನಾಗೇನೋ ಮಾಡಿದ್ಲು, ಆದ್ರೂ ನೀನು ಒಂದ್ಸಲ ನನ್ನ ಸೊಸೆ ಮಾಡೋ ಪಕೋಡ ತಿಂದು ನೋಡ್ಬೇಕು, ಹಂಗೆ ಬೆರಳು ನೆಕ್ತಾ ಇರ್ತೀಯ, ಅಷ್ಟು ರುಚಿಯಾಗಿ ಮಾಡ್ತಾಳೆ.
ಅಲ್ಲಕ್ಕ, ನಿನ್ ಸೊಸೆ ಮಾಡಿದ ಪಕೋಡದಲ್ಲಿ ಎಣ್ಣೆ ಎಷ್ಟಿತ್ತು ನೋಡಿದ್ಯಾ? ಆ ನಮ್ನಿ ಎಣ್ಣೆ ಹೀರ್ಕೊಂಡಿದೆ. ಅಷ್ಟೊಂದು ಎಣ್ಣೆ ಹೀರ್ಕೊಂಡಿರೋ ಪಕೋಡ ತಿಂದ್ರೆ ನಿನ್ನ ಆರೋಗ್ಯ ಏನಾಗ್ಬೇಡ. ನನ್ ಸೊಸೆ ಹಿಂಗಲ್ಲಪ್ಪ, ನನಗೆ ಅತಿ ಎಣ್ಣೆ ಇರೋ ತಿಂಡಿ ಕೊಡಬಾರ್ದು ಅಂತ ಪಕೋಡ ಮಾಡಿದ್ರೂ ಅದು ಒಂದ್ ಸ್ವಲ್ಪನೂ ಎಣ್ಣೆ ಹೀರ್ಕೊಂಡಿರ್ಬಾರ್ದು, ಆ ಥರ ಮಾಡ್ಕೊಡ್ತಾಳೆ. ಅಷ್ಟೇ ಚೆನ್ನಾಗಿರತ್ತೆ ಕೂಡ. ಅಲ್ಲಕ್ಕ, ನಿನ್ ಸೊಸೆಗೆ ನಿನ್ನ ಆರೋಗ್ಯದ ಬಗ್ಗೆ ಸ್ವಲ್ಪನೂ ಕಾಳಜಿನೇ ಇಲ್ವಾ? ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಕು ತಾನೇ ಅವಳು. ಇಲ್ಲ ಇಲ್ಲ ಸಾವಿತ್ರಿ, ನನ್ ಸೊಸೆ ಹಾಗಲ್ಲ, ನನ್ ಬಗ್ಗೆ ತುಂಬಾ ಕಾಳಜಿ ತಗೋತಾಳೆ. ಇದು ಪಕೋಡ ತಿನ್ನಕ್ ಆಸೆ ಆಗತ್ ನೋಡು, ಅವಾಗ ನಾನೇ ಅಪರೂಪಕ್ಕೊಂದ್ಸಲ ಕೇಳಿ ಮಾಡಿಸ್ಕೋತೀನಿ. ಮತ್ತೆ ನನ್ ಸೊಸೆ ಎಲ್ಲ ವಿಷಯದಲ್ಲೂ ನನ್ನ ಬಗ್ಗೆ ತುಂಬಾ ಕಾಳಜಿ ತಗೋತಾಳೆ. ಹ್ಮ್ ಅಕ್ಕ, ಸೊಸೆ ಇತ್ತೀಚೆಗಷ್ಟೇ ಮದುವೆ ಆಗಿ ಮನೆಗೆ ಬಂದಿದ್ದಾಳೆ, ಹೊಸ ಬಿಸಿ, ಅದಕ್ಕೆ ನಿನಗಿದ್ಯಾವುದೂ ಅರ್ಥ ಆಗ್ತಿಲ್ಲ. ಸ್ವಲ್ಪ ಸಮಯ ಹೋಗ್ತಾ ಹೋಗ್ಲಿ, ಅವಾಗ ಸೊಸೆ ನಿಜವಾದ ಬಣ್ಣ ನಿನಗೆ ಗೊತ್ತಾಗ್ತಾ ಹೋಗುತ್ತೆ. ನೋಡ್ತಾ ಇರು, ನಿನ್ನ ಆರೋಗ್ಯ ಹಾಳಾಗ್ಲಿ ಅಂತಾನೆ ಎಂತೆಂಥ ಅಡುಗೆನ ಮಾಡಿ ನಿನಗೆ ತಿನ್ನಿಸ್ತಾಳೆ ಅಂತ. ಅಯ್ಯೋ ದೇವ್ರೆ, ಹಾಗೆಲ್ಲ ಏನಿಲ್ಲ ಸಾವಿತ್ರಿ, ಏನ್ ಮಾತಾಡ್ತೀಯ ನೀನು? ಹೋಗ್ಲಿ ಬಿಡಕ್ಕ, ಈಗ ಯಾಕೆ ಮಾತು? ಹೊತ್ತಾಯ್ತು, ನಾನು ಮನೆಗೆ ಹೋಗ್ತೀನಿ. ನನ್ನ ಸೊಸೆ ಪಾಪ ಅಡುಗೆ ಮಾಡ್ಕೊಂಡು ಊಟಕ್ಕೆ ಕಾಯ್ತಾ ಇರ್ತಾಳೆ. ನಾನು ಹೋಗಿ ಊಟ ಮಾಡೋವರೆಗೂ ಅವಳು ಒಂದ್ ತೊಟ್ಟು ನೀರು ಕುಡ್ದಿರಲ್ಲ, ಹಂಗೆ ಕೂತ್ಕೊಂಡಿರ್ತಾಳೆ. ಅಯ್ಯೋ ಸಾವಿತ್ರಿ, ಹಾಗಂದ್ರೆ ಹೇಗೆ? ಅಕ್ಷತಾ ಅಡುಗೆ ಮಾಡ್ತಾ ಇದ್ದಾಳೆ ಕಣೆ, ಇಲ್ಲೇ ಊಟ ಮಾಡ್ಕೊಂಡು ಹೋಗಂತೆ ಇರು. ಇಲ್ಲಕ್ಕ ಇಲ್ಲ, ಬೇಡ ಬೇಡ, ನಾನೀಗ ಪಕೋಡ ತಿನ್ನಲ್ಲ, ಅದೇ ಹೆಚ್ಚಾಯ್ತಪ್ಪ. ಊಟ ಮಾತ್ರ ನಾನು ನನ್ನ ಸೊಸೆ ಮಾಡಿರೋ ಅಡುಗೆನೇ ಊಟ ಮಾಡಬೇಕು. ಅವಳು ನನ್ನ ಆರೋಗ್ಯದ ಕಡೆಗೆ ಕಾಳಜಿ ತಗೊಂಡು ಎಣ್ಣೆ ಗಿಣ್ಣೆ ಕಡಿಮೆ ಹಾಕಿ, ಮಸಾಲೆ ಎಲ್ಲ ಕಡಿಮೆ ಹಾಕಿ ಅಡುಗೆ ಮಾಡ್ತಾಳೆ. ಬೇಕು ಅಂತಾನೆ ಈ ಥರ ಎಲ್ಲ ಮಾತಾಡಿ ಸಾವಿತ್ರಿ ಅಲ್ಲಿಂದ ಹೋಗ್ತಾಳೆ. ಆದ್ರೆ ಎಲ್ಲೋ ಒಂದು ಮೂಲೆಯಲ್ಲಿ ರೇವತಿ ಮೇಲೆ ಸಾವಿತ್ರಿ ಹೇಳಿರೋ ಮಾತುಗಳು ಪ್ರಭಾವ ಬೀರೋಕಂತೂ ಶುರು ಮಾಡಿರುತ್ತೆ. ಅಲ್ಲ, ಎಲ್ಲೋ ಒಂದ್ ಕಡೆ ಸಾವಿತ್ರಿ ಹೇಳಿ ಹೋದ ಮಾತುಗಳು ಸರಿ ಇರಬಹುದು ಅಂತ ಅನ್ನಿಸ್ತಾ ಇದೆ. ಅತ್ತೆ, ಅಡುಗೆ ರೆಡಿ ಇದೆ, ಊಟಕ್ಕೆ ಬನ್ನಿ. ಸರಿ ಬಂದೆ. ಅಯ್ಯೋ ಅತ್ತೆ, ನಾನು ಕೇಳದೆ ಮರ್ತು ಹೋದೆ. ಸಾವಿತ್ರಿ ಆಂಟಿ ಎಲ್ಲಿ ಹೋದ್ರು? ಅವಳಿಗದೇನೋ ಕೆಲಸ ಇತ್ತಂತಮ್ಮ, ಅದಕ್ಕೆ ಬೇಗ ಮನೆಗೆ ಹೋದ್ಲು. ಅದ್ ಸರಿ ಅಕ್ಷತಾ, ನೀನ್ ಇದೇನಮ್ಮ ಇದೇನ್ ಅಡುಗೆ ಮಾಡಿದ್ಯಾ? ನೀನೇ ನೋಡು, ಪಲ್ಯದಲ್ಲಿ ಎಣ್ಣೆ ತೇಲ್ತಾ ಇದೆ. ಆ ಸ್ವೀಟಿಗೆ ಆ ನಮ್ನಿ ತುಪ್ಪ ಹಾಕಿದ್ಯಾ? ಕಡಿಮೆ ತುಪ್ಪ ಹಿಡಿಯುವಂಥದ್ದು ಬೇರೆ ಏನಾದ್ರೂ ಸ್ವೀಟ್ ಮಾಡ್ಬೋದಾಗಿತ್ತಲ್ಲ. ಅತ್ತೆ, ನೀವೇ ಹೇಳಿದ್ರಲ್ಲ ಸಾವಿತ್ರಿ ಆಂಟಿಗೆ ಹಲ್ವಾ ಅಂದ್ರೆ ತುಂಬಾ ಇಷ್ಟ ಅಂತ, ಅದಕ್ಕೆ ನಾನು ಹಲ್ವಾ ಮಾಡಿದೆ. ಹಲ್ವಾಕ್ಕೆ ತುಪ್ಪ ಜಾಸ್ತಿ ಹಿಡ್ದೆ ಹಿಡಿಯುತ್ತೆ, ಇಲ್ಲಾಂದ್ರೆ ಬೇರೆ ಏನಾದ್ರೂ ಮಾಡ್ತಿದ್ನಪ್ಪ. ಓಹೋ, ಅಷ್ಟೊಂದು ನಿನಗೆ ಕಾಳಜಿ ಇರೋದೇ ಆದ್ರೆ ಪಲ್ಯದಲ್ಲಿ ಯಾಕೆ ಇಷ್ಟೊಂದು ಎಣ್ಣೆ ಹಾಕಿದ್ಯಾ? ಅತ್ತೆ, ನಾನು ಪಲ್ಯಕ್ಕೆ ಎಣ್ಣೆ ಜಾಸ್ತಿ ಹಾಕೇ ಇಲ್ಲ. ಸಾವಿತ್ರಿ ಆಂಟಿಗೆ ಮತ್ತೆ ಏನಿದು ಎಣ್ಣೆನೇ ಇಲ್ಲದೆ ಅಡುಗೆ ಮಾಡಿದ್ದಾರೆ ಅನ್ನಿಸ್ಬಾರ್ದು ಅಂತ ಮೇಲಿಂದ ಅದು ಆಲಿವ್ ಆಲಿವ್ ಆಯಿಲಲ್ಲಿ ನಾನು ಒಗ್ಗರಣೆ ಹಾಕಿದ್ದೀನಿ. ಅದಕ್ಕೆ ನಿಮಗೆ ಮೇಲಿಂದ ಸ್ವಲ್ಪ ಎಣ್ಣೆ ಥರ ಕಾಣ್ತಾ ಇದೆ. ನಿಜವಾಗ್ಲೂ ಅದರಲ್ಲಿ ಎಣ್ಣೆನೇ ಇಲ್ಲ. ಆಮೇಲೆ ಇನ್ನು ಆಲಿವ್ ಆಯಿಲು ಅದು ಹೆಲ್ದಿ, ಅದನ್ನು ತಿಂದರೆ ಏನೂ ಆಗಲ್ಲ. ಹೋಗ್ಲಿ ಬಿಡಮ್ಮ, ನನಗೆ ಯಾಕೋ ಈ ಊಟ ಮಾಡೋಕ್ಕೆ ಮನಸ್ಸಿಲ್ಲ, ನನಗೀಗ ಊಟ ಬೇಡ. ರಾತ್ರಿ ನನಗೆ ಸಿಂಪಲಾಗಿ ಒಂದು ಅನ್ನ ಸಾರು ಮಾಡಿಬಿಡು, ಅಷ್ಟೇ ಸಾಕು. ಆದರೆ ಅತ್ತೆ, ರೇವತಿ ಊಟನೇ ಮಾಡದೆ ಎದ್ದು ಸೀದಾ ತನ್ನ ರೂಮಿಗೆ ಹೋಗ್ತಾಳೆ. ಕೆಲವು ದಿನಗಳ ನಂತರ, ಅರೆ ಸಾವಿತ್ರಿ ಬಾಬಾ, ಎಷ್ಟು ದಿನ ಆಗಿತ್ತು ನೀನ್ ಬರ್ದೆ? ಸಾವಿತ್ರಿ ಯಾಕೋ ಬಹಳ ದಿನ ಆಯ್ತು ಬಂದೇ ಇಲ್ವಲ್ಲ ಅಂತ ನಾನು ನಿನ್ನನ್ನು ಬಹಳ ನೆನೆಸ್ಕೋತಾ ಇದ್ದೆ. ಅಂತೂ ಇವತ್ತು ಬಂದೆಲ್ಲಮ್ಮ. ಏನ್ ಮಾಡೋದಕ್ಕ, ಮನೆಯಲ್ಲಿ ನನ್ನ ಸೊಸೆ ನನ್ನ ಮೇಲೆ ತೋರಿಸೋ ಪ್ರೀತಿ, ನನಗೆ ಅವಳು ಮಾಡೋ ಸೇವೆ, ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಮನೆಯಿಂದ ಆಚೆ ಎಲ್ಲೂ ಹೋಗ್ಬೇಕು ಅಂತಾನೆ ಅನ್ಸಲ್ಲ. <laughs> ಹೌದಾ? ಸರಿ ಸಾವಿತ್ರಿ, ನೀನ್ ಇವತ್ತು ಉಟ್ಟಿರೋ ಸೀರೆ ಬಹಳ ಚೆನ್ನಾಗಿದೆ, ನಿನ್ಗಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಎಲ್ಲಿ ತಗೊಂಡೆ ಈ ಸೀರೆನ, ಎಲ್ಲಿ ತಗೊಂಡೆ ಅಂತ ಹೇಳು, ನಾನು ಅಂತ ತಗೋತೀನಿ. ಅಕ್ಕ, ಈ ಸೀರೆ ಎಲ್ಲಿ ತಗೊಂಡಿದ್ದು ಅಂತ ತಿಳ್ಕೊಬೇಕು ಅಂದ್ರೆ ನೀನ್ ನನ್ನ ಸೊಸೆನೇ ಕೇಳಬೇಕು. ಯಾಕಂದ್ರೆ ಈ ಸೀರೆ ನನಗೆ ತಂದ್ಕೊಟ್ಟಿದ್ದೆ ಅವಳು. ಅಕ್ಕ, ನಿನಗೆ ಗೊತ್ತಾ, ನನ್ನ ಸೊಸೆ ನನ್ನ ಮನೆಗೆ ಬಂದಾಗಿಂದ ನನಗೆ ಬೇಕಾಗಿರೋ ಎಲ್ಲಾ ಬಟ್ಟೆನೂ ನನಗೆ ತಂದ್ಕೊಡೋದು ಅವಳೆ. ನಾನೇ ಅವಳಿಗೆ ಬೈತೀನಿ, ಯಾಕಮ್ಮ ನನಗೆ ಇಷ್ಟೊಂದು ಬಟ್ಟೆಗಳು ತರ್ತೀಯಾ, ನನಗೆ ಯಾಕೆ ಇಷ್ಟೊಂದು ಸೀರೆ ಎಲ್ಲ ಅಂತ ಹೇಳ್ತೀನಿ. ಆದ್ರೂ ಕೇಳೋದೇ ಇಲ್ಲ. ತಿಂಗಳಿಗೆ ಕಡಿಮೆ ಅಂದ್ರೂ ನಾಲ್ಕೈದು ಸೀರೆನಾದ್ರೂ ತಂದೆ ತರ್ತಾಳೆ. ನಾನು ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ನಾನು ತರಬೇಡ ಅಂದಾಗ ಏನಂತ ಹೇಳಿ ಗೊತ್ತಾ, ಅತ್ತೆ ಸುಮ್ಮನೆ ಇರಿ, ನಿಮ್ ನಿಮಗೆ ಬಟ್ಟೆ ಸೀರೆ ಇದನ್ನೆಲ್ಲ ತಂದ್ಕೊಡೋದಂದ್ರೆ ನನಗೆ ತುಂಬ ಖುಷಿ ಅಂತ. ಮದ್ವೆಗಿನ ಮೊದಲು ನಾನು ನಮ್ಮಮ್ಮನಿಗೆ ಈ ಥರ ತಂದ್ಕೊಡ್ತಾ ಇದ್ದೆ, ಮದುವೆ ಆದ್ಮೇಲೆ ನಿಮಗೆ ತಂದ್ಕೊಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ನನ್ನ ಸೊಸೆ ನನ್ನ ಜೊತೆ ನಡ್ಕೊಳ್ಳೋದನ್ನ ನೋಡ್ತಾ ಇದ್ರೆ ನಾನು ಅವಳಿಗೆ ಅತ್ತೆ ಅಂತಾನೆ ನನಗೆ ಅನ್ಸಲ್ಲ. ಯಾಕಂದ್ರೆ ಯಾವಾಗಲೂ ಅವಳು ನನ್ನನ್ನು ತನ್ನ ತಾಯಿ ಥರನೇ ಪ್ರೀತಿ ಮಾಡ್ತಾಳೆ. ಬಹಳ ಒಳ್ಳೇದು ಸಾವಿತ್ರಿ, ನಿಜವಾಗ್ಲೂ ನಿನಗೆ ತುಂಬಾ ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ. ಸೊಸೆ ಅಂದ್ರೆ ಹೀಗೆ ಇರಬೇಕು. ನನ್ನ ಸೊಸೆ ಅಕ್ಷತನೂ ಹಾಗೆ, ಅವಳು ನನ್ನನ್ನು ಅವಳ ತಾಯಿ ಥರನೇ ನೋಡ್ಕೋತಾಳೆ. ಹಾಗಾದ್ರೆ ಅಕ್ಕ, ನಿನಗೂ ನಿನ್ ಸೊಸೆ ನನ್ನ ಸೊಸೆ ನನಗೆ ತರ್ತಾಳಲ್ಲ ಅದೇ ಥರ ಸೀರೆಗಳನ್ನ ತಂದ್ಕೊಡ್ತಾಳ? ಹಾಗಿದ್ರೆ ಆ ಸೀರೆಗಳನ್ನ ನನಗೂ ತೋರ್ಸಕ್ಕ, ನಾನು ನೋಡ್ತೀನಿ ನಿನಗೆ ನಿನ್ ಸೊಸೆ ಎಂಥ ಸೀರೆ ತಂದ್ಕೊಡ್ತಾಳೆ ಅಂತ. ತಂದ್ಕೊಡ್ತಾಳೆ, ಆದ್ರೆ ಅಷ್ಟೊಂದೆಲ್ಲ ಅಲ್ಲ, ಏನಾದ್ರೂ ಹಬ್ಬ ಹರಿದಿನ ಇದ್ದಾಗ ತಂದ್ಕೊಡ್ತಾಳೆ. ಹೋದ್ ಸತಿ ಗಣಪತಿ ಹಬ್ಬ ಗಣಪತಿ ಹಬ್ಬಕ್ಕೆ ತಂದ್ಕೊಟ್ಟಿದ್ದು. ಅಯ್ಯೋ ಅಕ್ಕ, ಅಂದ್ರೆ ಬರೀ ಹಬ್ಬದ ಸಮಯದಲ್ಲಷ್ಟೇ ತಂದ್ಕೊಡ್ತಾಳ? ಅಂದ್ರೆ ಹಬ್ಬ ಏನು ಪ್ರತಿ ತಿಂಗಳು ಬರ್ತಾವ, ಎಲ್ಲೋ ಒಂದೊಂದ್ಸಲ ಇರುತ್ತೆ. ಅಂದ್ರೆ ಎಲ್ಲೋ ಅಪರೂಪಕ್ಕೆ ಒಂದೊಂದ್ ಸೀರೆ ತಂದ್ಕೊಡ್ತಾಳೆ ಅಂತ ಆಯ್ತು. ಅಂದ್ರೆ ಅಕ್ಕ, ಎಲ್ಲೋ ಹಬ್ಬಕ್ಕೊಂದ್ ಸೀರೆ ತಂದ್ಕೊಡ್ತಾಳೆ ನಿನಗೆ ಅಂದ್ರೆ ಇದು ಬರೀ ಫಾರ್ಮಾಲಿಟಿ ಆಯ್ತು. ಬರೀ ಫಾರ್ಮಾಲಿಟಿಗೋಸ್ಕರ ಒಂದ್ ಸೀರೆ ಏನೋ ತಂದು ಕೊಡ್ಬೇಕು ಅಂತ ತಂದ್ಕೊಡ್ತಾಳೆ ಅಷ್ಟೇ. ನೀನದನ್ನ ನಿನ್ ಸೊಸೆ ನಿನ್ ಮೇಲೆ ಬಹಳ ಪ್ರೀತಿ ತೋರಿಸ್ತಾಳೆ ಅಂತ ಅನ್ಕೊಂಡಿದ್ಯಾ? ಅಯ್ಯೋ ದೇವ್ರೆ. ಸರಿ ಅಕ್ಕ, ಹೊತ್ತಾಯ್ತು, ನಾನು ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ನನ್ನ ಸೊಸೆ ಹತ್ರ ಎಣ್ಣೆ ಹಚ್ಚಿ ತಲೆಗೆಲ್ಲ ಸ್ವಲ್ಪ ಮಸಾಜ್ ಮಾಡಿಸ್ಕೋಬೇಕು. ಮೊನ್ನೆ ಅಷ್ಟೇ ಮಸಾಜ್ ಮಾಡಿದ್ಲು ನನಗೆ. ಒಂದ್ ಎರಡು ದಿನಕ್ಕೊಂದ್ಸಲ ತಲೆಗೆಲ್ಲ ಎಣ್ಣೆ ಹಾಕಿ ಮಸಾಜ್ ಮಾಡೇ ಮಾಡ್ತಾಳೆ ನನ್ನ ಸೊಸೆ. ಅಕ್ಕ, ಇದೇ ಥರ ನಿನ್ಗೂ ನಿನ್ ಸೊಸೆ ಮಸಾಜ್ ಎಲ್ಲ ಮಾಡ್ತಾಳಾ? ಏನ್ ಮಾಡ್ತಾಳಪ್ಪ, ಯಾವಾಗಾದ್ರೂ ನನಗೆ ತಲೆನೋವು ಬರುತ್ತಲ್ಲ, ಅವಾಗ ಎಷ್ಟು ಚೆನ್ನಾಗಿ ಮಾಲಿಶ್ ಮಾಡ್ತಾಳೆ ಅಂತೀಯ. ಅವಳು ಮಸಾಜ್ ಮಾಡ್ತಾ ಇದ್ರೆ ತಲೆನೋವು ಹಂಗೆ ಹೊರಟೋಗ್ಬಿಡುತ್ತೆ. ನೀನೇ ನೋಡ್ಬೇಕಾದ್ರೆ ಈಗ ನನ್ನ ಸೊಸೆನ ಕರೆದು ನನಗೆ ತಲೆನೋವ್ತಾ ಇದೆ ಅಂತ ಹೇಳ್ತೀನಿ, ಅವಳು ತಕ್ಷಣನೇ ಹೆಂಗ್ ಮಸಾಜ್ ಮಾಡ್ತಾಳೆ ನೋಡು. ಅಕ್ಷತಾ, ಅಕ್ಷತಾ. ಹಾ ಅತ್ತೆ. ಅರೇ ಸಾವಿತ್ರಿ ಆಂಟಿ, ನೀವು ಬಂದಿದ್ದು ನನಗೆ ಗೊತ್ತೇ ಆಗ್ಲಿಲ್ಲ. ಕೂತ್ಕೊಂಡಿರಿ ಆಂಟಿ, ನಾನು ಈಗಲೇ ಹೋಗಿ ನಿಮಗೆ ಟೀ ಮತ್ತೆ ಏನಾದರೂ ತಿಂಡಿ ಮಾಡ್ಕೊಂಡು ಬರ್ತೀನಿ. ಬೇಡಮ್ಮ ಬೇಡ, ನನಗೀಗ ಏನು ಬೇಡ.
ಅಕ್ಷತಾ, ನಿಮ್ಮ ಅತ್ತೆಗೆ ಯಾಕೋ ತಲೆನೋವು ಅಂತ ನೋಡಮ್ಮ, ತಲೆಗೊಂದ್ ಸ್ವಲ್ಪ ಏನಾದ್ರೂ ಹಚ್ಚಿ ಮಸಾಜ್ ಮಾಡು. ಏನತ್ತೆ ತಲೆ ನೋವ್ತಾ ಇದೆಯಾ? ನೀವ್ ಯಾಕೆ ಮೊದಲೇ ಹೇಳಿಲ್ಲ? ಇರಿ, ನಾನು ಈಗಲೇ ಹೋಗಿ ತಲೆಗೆ ಮಸಾಜ್ ಮಾಡೋ ಎಣ್ಣೆ ತಗೊಂಡ್ ಬರ್ತೀನಿ. ಅಯ್ಯೋ ದೇವ್ರೆ, ಇವಳು ನೋಡಿದ್ರೆ ನಿಜವಾಗ್ಲೂ ತಲೆಗೆ ಮಸಾಜ್ ಮಾಡಕ್ಕೆ ಎಣ್ಣೆ ತರಕ್ ಹೋದ್ಲಲ್ಲ. ನಾನ್ ನೋಡಿದ್ರೆ ಅತ್ತೆ ಸೊಸೆನ ದೂರ ದೂರ ಮಾಡ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಹೀಗಾದ್ರೆ ನನ್ನ ಪ್ರಯತ್ನಕ್ಕೆ ಫಲ ಹೇಗ್ ಸಿಗಕ್ ಸಾಧ್ಯ? ನೋಡಿದ್ಯಾ ಸಾವಿತ್ರಿ, ನನ್ನ ಸೊಸೆ ನನ್ನ ಬಗ್ಗೆ ಎಷ್ಟು ಕಾಳಜಿ ಮಾಡ್ತಾಳೆ ಅಂತ ನೋಡಿದ್ಯಾ? ನನಗೊಂದ್ ಸ್ವಲ್ಪ ತಲೆನೋವು ಅಂತಿದ್ದ ಹಾಗೆ ಹೇಗ್ ಮಸಾಜ್ ಮಾಡಕ್ಕೆ ಎಣ್ಣೆ ತರಕ್ಕೆ ಓಡ್ ಹೋದ್ಲು ನೋಡಿದ್ಯಾ? ಅಕ್ಷತಾ ಮಸಾಜ್ ಮಾಡೋ ಎಣ್ಣೆ ತಗೊಂಡು ಆಚೆ ಬರ್ತಾಳೆ. ಅಷ್ಟೊತ್ತಿಗೆ ಅವಳಿಗೆ ಅವಳ ಫ್ರೆಂಡ್ ಕಾಲ್ ಮಾಡ್ತಾಳೆ. ಹಲೋ, ಹಾ ಸ್ವಾತಿ. ಹಲೋ ಅಕ್ಷತಾ, ಪ್ಲೀಸ್ ಒಂದ್ ಸ್ವಲ್ಪ ಸಿಟಿ ಹಾಸ್ಪಿಟಲಿಗೆ ಬರ್ತೀಯಾ? ನನಗೆ ಇವತ್ತು ರೋಡಲ್ಲಿ ಬರ್ಬೇಕಿದ್ರೆ ಒಂದ್ ಸಣ್ಣ ಆಕ್ಸಿಡೆಂಟ್ ಆಗ್ಬಿಡ್ತು, ಕಾಲಿಗೆ ಏಟಾಗಿದೆ, ಅಪ್ಪ ಅಮ್ಮನೂ ಊರಲ್ಲಿಲ್ಲ, ಪ್ಲೀಸ್ ಕಣೆ ಸ್ವಲ್ಪ ಬರ್ತೀಯಾ? ಅಯ್ಯೋ ದೇವ್ರೆ, ಹೌದಾ? ನೀನ್ ಟೆನ್ಷನ್ ಮಾಡ್ಕೋಬೇಡ ಸ್ವಾತಿ, ನಾನು ಈಗಲೇ ಬರ್ತೀನಿ ಆಯ್ತಾ? ಏನಾಯ್ತಮ್ಮ ಅಕ್ಷತಾ, ಏನೊಂಥರ ಗಾಬರಿಲಿ ಫೋನಲ್ಲಿ ಮಾತಾಡ್ತಾ ಇದ್ದೆ? ಅದು ಅತ್ತೆ, ನನ್ನ ಫ್ರೆಂಡ್ ಸ್ವಾತಿ ಇದ್ದಾಳಲ್ಲ, ಅವಳು ಫೋನ್ ಮಾಡಿದ್ದು. ಅವಳಿಗೆ ಇವತ್ತೇನೋ ಒಂದು ಸಣ್ಣ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಕಾಲಿಗೆ ಏಟಾಗಿದೆ, ಅವಳೀಗ ಹಾಸ್ಪಿಟಲ್ನಲ್ಲಿದ್ದಾಳೆ. ಅಂಕಲ್ ಆಂಟಿನೂ ಊರಲ್ಲಿಲ್ಲ, ಅದಕ್ಕೆ ನನ್ಗೊಂದು ಸ್ವಲ್ಪ ಹಾಸ್ಪಿಟಲ್ಲಿಗೆ ಬರಕ್ಕೆ ಹೇಳಿದ್ಲು. ಅತ್ತೆ, ಅಲ್ಲಿ ರೂಮಲ್ಲಿ ತಲೆನೋವಿನ ಮಾತ್ರೆ ಇದೆಯಲ್ಲ, ಈಗ ಸದ್ಯಕ್ಕೆ ಅದನ್ನು ನೀವು ತಗೊಂಡಿರಿ ಅತ್ತೆ. ನಾನು ಅವಳನ್ನೊಂದು ಸ್ವಲ್ಪ ನೋಡ್ಕೊಂಡು ಬೇಗ ಬಂದ್ಬಿಡ್ತೀನಿ. ಬಂದ್ಮೇಲೆ ನಿಮಗೆ ತಲೆಗೆ ಈ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀನಿ. ಆಯ್ತು ಬಿಡಮ್ಮ, ನೀನು ಹುಷಾರಾಯ್ತಾ? ಹುಷಾರಾಗಿ ಹೋಗ್ಬಾ. ಸರಿ ಅತ್ತೆ, ಹುಷಾರಾಗಿ ಹೋಗಿ ಬರ್ತೀನಿ. ನೋಡ್ದ್ಯಾ ಅಕ್ಕ, ನೋಡ್ದ್ಯಾ ನಿನ್ ಸೊಸೆ ಹೇಗಿದ್ದಾಳೆ ಅಂತ? ಯಾಕೆ ಸಾವಿತ್ರಿ, ಯಾಕೆ ಹೀಗೆ ಹೇಳ್ತಿದ್ಯಾ? ನಿನ್ ಸೊಸೆ ಏನು ಸಮಸ್ಯೆ ಇಲ್ಲ, ಆರಾಮಾಗಿದ್ಲು. ಯಾವಾಗ ನೀನು ತಲೆನೋವು ತಲೆಗೊಂಚೂರು ಮಸಾಜ್ ಮಾಡು ಅಂತಂದ್ಯೋ ಅವಾಗ ಈ ಕೆಲ್ಸದಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಒಳಗಡೆ ಹೋದವಳು ಎಣ್ಣೆ ತರ ನೆಪ ಮಾಡ್ಕೊಂಡು ಒಳಗಡೆ ಹೋದವಳು ಅವಳ ಫ್ರೆಂಡಿಗೆ ಫೋನ್ ಮಾಡಿ ನೀನು ಈ ಥರ ಫೋನ್ ಮಾಡು ಅಂತ ಹೇಳ್ಕೊಟ್ಟು ಇಲ್ಲಿ ನಿನ್ನೆದುರಿಗೆ ಬಂದು ನಿಂತ್ಕೊಂಡು ಅವಳ ಹತ್ರ ಫೋನ್ ಮಾಡಿಸ್ಕೊಂಡು ಮಾತಾಡಿ ಈ ಥರ ಆಗಿದೆ ಅಂತ ಸೀದಾ ಹೊರಗಡೆ ನಡೆದ್ಲು. ನೋಡು, ಈಗ ಈ ಥರ ನೆಪ ಇಟ್ಕೊಂಡು ಹೊರಗಡೆ ಹೋಗಿರೋ ನಿನ್ ಸೊಸೆ ಅವಳ ಫ್ರೆಂಡ್ ಜೊತೆ ಆರಾಮಾಗಿ ಸುತ್ತಾಡ್ಕೊಂಡು ಮಜಾ ಮಾಡ್ಕೊಂಡು ಬರ್ತಾಳೆ. ಇಲ್ಲ ಸಾವಿತ್ರಿ, ಹಾಗೆಲ್ಲ ಏನಿರಲ್ಲ. ಅವಳು ಹೇಳಿದ್ಲಲ್ಲ ಕಾರಣನ, ಅವಳ ಫ್ರೆಂಡಿಗೆ ಆಕ್ಸಿಡೆಂಟ್ ಆಗಿದೆ ಅಂತ. ಸುಮ್ ಸುಮ್ಮನೆ ಈ ಥರ ಎಲ್ಲ ಯಾರಾದ್ರೂ ಹೇಳ್ತಾರಾ ಹೇಳು? <laughs> ಅಕ್ಕ ಅಕ್ಕ, ನೀನ್ ಬಹಳ ಪಾಪದವಳು ಕಣೆ, ನಿನಗೇನು ಗೊತ್ತಾಗಲ್ಲ. ನಿನ್ ಸೊಸೆ ಫ್ರೆಂಡಿಗೆ ಆಕ್ಸಿಡೆಂಟ್ ಆದಾಗ ಅವಳ ತಂದೆ ತಾಯಿ ಅವಳ ರಿಲೇಟಿವ್ಸಿಗೆ ಫೋನ್ ಮಾಡ್ತಾಳೆ. ನಿನ್ ಸೊಸೆಗೆ ಯಾಕೆ ಫೋನ್ ಮಾಡ್ತಾಳೆ? ಈಗ ಹೋಗ್ಲಿ ಅವ್ರ ಅಪ್ಪ ಅಮ್ಮ ಊರಲ್ಲಿಲ್ಲ ಅಂದ್ರೆ ಅವಳ ರಿಲೇಟಿವ್ಸು ಫ್ರೆಂಡ್ಸು ಬೇರೆ ಯಾರು ಇರೋದಿಲ್ವಾ? ಅವ್ರಿಗೆ ಫೋನ್ ಮಾಡಿದ್ಬಿಟ್ಟು ನಿನ್ ಸೊಸೆಗೆ ಯಾಕೆ ಮಾಡ್ತಾಳೆ? ಅದು ಹಾಗಲ್ಲ ಸಾವಿತ್ರಿ, ಅದು ಅವ್ರ ಅಪ್ಪ ಅಮ್ಮ. ಹೋಗ್ಲಿ ಬಿಡಕ್ಕ, ಹೋಗ್ಲಿ ಬಿಡು, ನಿನಗಿವೆಲ್ಲ ಅರ್ಥ ಆಗಲ್ಲ. ಹ್ಮ್, ಹೋಗ್ಲಿ ಬಿಡು. ಸರಿ ಅಕ್ಕ, ನನಗೆ ಹೊತ್ತಾಯ್ತು, ನಾನಿನ್ ಹೊರಡ್ತೀನಿ. ಹ್ಮ್, ನಿನ್ ಸೊಸೆ ಅಂತೂ ನಿನಗೆ ಮಸಾಜ್ ಮಾಡ್ಲಿಲ್ಲ, ಹೋಗ್ಲಿ ಬಿಡು, ನನ್ನ ಜೊತೆ ಬಾ. ನನ್ನ ಸೊಸೆ ಹತ್ರನಾದ್ರೂ ನಿನಗೆ ಮಸಾಜ್ ಮಾಡಿಸ್ತೀನಿ. ನನ್ನ ಸೊಸೆ ಇಲ್ಲ ಅನ್ನಲ್ಲಪ್ಪ. ಪರವಾಗಿಲ್ಲ ಬಿಡು ಸಾವಿತ್ರಿ, ಮಾತ್ರೆ ಇದೆಯಲ್ಲ ಅದನ್ನು ತಿಂತೀನಿ, ಇಲ್ಲ ನಾನೇ ಮಸಾಜ್ ಮಾಡ್ಕೋತೀನಿ. ಹ್ಮ್ ಸರಿ ಅಕ್ಕ, ನಿನ್ನಿಷ್ಟ, ನಾನಿನ್ ಬರ್ಲಾ?
ರೇವತಿ ಮನ್ಸಲ್ಲಿ ಅವಳ ಸೊಸೆ ವಿರುದ್ಧ ಇಲ್ಲ ಸಲ್ಲದನ್ನೆಲ್ಲ ತುಂಬಿಸಿ ಸಾವಿತ್ರಿ ಅಲ್ಲಿಂದ ಹೊರಟೋಗ್ತಾಳೆ. ಸಂಜೆ ಅಕ್ಷತಾ ಮನೆಗೆ ವಾಪಸ್ ಬಂದ್ಮೇಲೆ, ಅಕ್ಷತಾ ಈಗ ಹೇಗಿದ್ದಾಳೆ ನಿನ್ ಫ್ರೆಂಡು? ಅಯ್ಯೋ ಅತ್ತೆ, ನೀವು ಏನು ಅಂತ ಹೇಳಿ, ಅದೊಂದು ದೊಡ್ಡ ಕತೆ. ಅತ್ತೆ, ನಾನಲ್ಲಿ ಹೋಗಿ ನೋಡ್ಬೇಕಿದ್ರೆ ಅವಳಿಗೆ ಯಾವ ಆಕ್ಸಿಡೆಂಟು ಆಗಿರ್ಲಿಲ್ಲ. ಆಕ್ಚುಲಿ ಇವತ್ತು ಅವಳ ಬರ್ಡೇ ಇತ್ತು. ಅವಳು ಬರ್ಡೇ ಪಾರ್ಟಿಗೆ ನನಗೆ ಬರಕ್ ಹೇಳಿದ್ಲು. ಆದ್ರೆ ಈ ಮನೆ ಕೆಲಸ ಇದರಲ್ಲಿ ನನಗೆ ಪಾರ್ಟಿಗೆ ಹೋಗೋಕ್ಕಾಗ್ಲಿಲ್ಲ, ನಾನು ಬರೋದಿಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಅವಳು ಪ್ಲಾನ್ ಮಾಡಿ ನನ್ನನ್ನು ಕರೆಸ್ಕೋಬೇಕು ಬರ್ಡೇ ಪಾರ್ಟಿಗೆ ಅಂತ ಈ ಥರ ಸುಳ್ಳು ಹೇಳಿ ನನ್ನನ್ನು ಕರೆಸ್ಕೊಂಡಿದ್ದಾಳೆ. ಈ ಸ್ವಾತಿ ಮಾಡಿರೋ ಕಿತಾಪತಿಗೆ ನಾನು ಏನು ಹೇಳಿ ಹೇಳಿ, ನಾನು ಇಲ್ಲಿಂದ ಗಾಬರಿಯಾಗಿ ಟೆನ್ಷನಲ್ಲಿ ಓಡೋಗಿ ನೋಡಿದ್ರೆ ಅಲ್ಲಿ ಪಾರ್ಟಿಗೆಲ್ಲ ರೆಡಿ ಮಾಡ್ಕೊಂಡು ಕೂತಿದ್ದಾಳೆ. ಸರಿ ಅತ್ತೆ, ನಾನು ಬರೋದು ಬಹಳ ಲೇಟ್ ಆಗ್ಬಿಡ್ತು. ನಾನೀಗಲೇ ಹೋಗಿ ಬೇಗ ಬೇಗ ನಿಮಗೆ ಅಡುಗೆ ಮಾಡ್ಬಿಡ್ತೀನಿ. ಏನು ಬೇಕಾಗಿಲ್ಲಮ್ಮ, ನಾನೇ ಒಂದು ತಿಳಿ ಸಾರು ಅನ್ನ ಮಾಡಿಕೊಂಡು ಊಟ ಮಾಡಿದ್ದೀನಿ. ಅತ್ತೆ ಯಾಕೋ ಬೇಜಾರು ಮಾಡ್ಕೊಂಡು ಹಾಗಿದೆ. ಸಾವಿತ್ರಿ ಸರಿಯಾಗೇ ಹೇಳಿದ್ಲು, ಇವಳಿಗೆ ಮೊದಲೇ ಆ ಪಾರ್ಟಿಗೆ ಹೋಗೋಕೆ ಇಷ್ಟ ಇತ್ತು ಅನ್ಸತ್ತೆ. ಎಲ್ಲ ಮೊದಲೇ ಪ್ಲಾನ್ ಮಾಡಿ ಫ್ರೆಂಡ್ ಹತ್ರ ಈ ಥರ ಫೋನ್ ಮಾಡಿಸ್ಕೊಂಡು ಪಾರ್ಟಿಗೆ ಹೋಗಿದ್ದಾಳೆ. ಬಂದ್ಮೇಲೆ ಈ ಥರ ನಾಟಕ ಮಾಡ್ತಾ ಇದ್ದಾಳೆ. ಮದುವೆ ಆಗಿ ಇಲ್ಲಿಗೆ ಬಂದಿದ್ದ ಸ್ವಲ್ಪ ಸಮಯ ಬಹಳ ಚೆನ್ನಾಗಿದ್ಲು. ಈಗೀಗ ಅವಳು ನಿಜವಾದ ರೂಪ ತೋರಿಸ್ತಾ ಇದ್ದಾಳೆ. ಇವಳಿಂದಾಗಿ ರಾತ್ರಿ ಅಡುಗೆ ನಾನೇ ಮಾಡ್ಕೊಂಡು ಊಟ ಮಾಡೋ ಹಾಗಾಯ್ತು. ಅಲ್ಲ, ಬಂದ್ಮೇಲೆ ಒಂದು ಮಾತಾದ್ರೂ ಅವಳು ನನ್ನ ತಲೆನೋವು ಬಗ್ಗೆ ಕೇಳಿದ್ಲಾ? ಹ್ಮ್ ಅತ್ತೆ ನಿಮ್ ತಲೆನೋವು ಹೇಗಿದೆ, ಏನಾದ್ರೂ ಮಸಾಜ್ ಮಾಡ್ಲಾ ಅಂತ ಒಂದ್ ಮಾತಾದ್ರೂ ಕೇಳಿದ್ಲಾ? ಏನೂ ಕೇಳಲಿಲ್ಲ. ಪಾಪ ಅತ್ತೆ, ಇವತ್ತು ನನ್ನಿಂದಾಗಿ ಅವ್ರು ತಾವೇ ಅಡುಗೆ ಮಾಡಿ ಊಟ ಮಾಡೋ ಹಾಗಾಯ್ತು. ಅಯ್ಯೋ ದೇವ್ರೆ, ಅತ್ತೆಗೆ ತಲೆನೋವು ಇತ್ತಲ್ವಾ, ನಾನು ಬಂದ್ಮೇಲೂ ಅದ್ರ ಬಗ್ಗೆ ಕೇಳೋದನ್ನೇ ಮರ್ತೋಗ್ಬಿಟ್ನಲ್ಲ. ಇಲ್ಲ ಇಲ್ಲ, ಹೀಗೆ ಹೋಗಿ ಅತ್ತೆಗೆ ಎಣ್ಣೆ ಹಚ್ಚಿ ತಲೆಗೊಂದ್ ಸ್ವಲ್ಪ ಮಸಾಜ್ ಮಾಡ್ತೀನಿ. ಅಕ್ಷತಾ ಅತ್ತೆಗೆ ತಲೆಗೆ ಮಸಾಜ್ ಮಾಡಕ್ಕೆ ಅಂತ ಎಣ್ಣೆ ತಗೊಂಡು ಅವಳು ರೂಮಿಗೆ ಬರ್ತಾಳೆ. ಆದ್ರೆ ಅವಳು ಬಂದು ನೋಡೋಷ್ಟ್ರಲ್ಲಿ ಅತ್ತೆ ನಿದ್ದೆ ಮಾಡ್ಬಿಟ್ಟಿರ್ತಾಳೆ. ಅಯ್ಯೋ, ಅತ್ತೆ ನಿದ್ದೆ ಮಾಡ್ಬಿಟ್ಟಿದ್ದಾರೆ, ಮಾತ್ರೆ ತಗೋತಾರಲ್ಲ, ಅದರಿಂದ ಅವ್ರಿಗೆ ಬೇಗ ನಿದ್ದೆ ಬಂದಿರಬೇಕು. ಸರಿ, ಹಾಗಾದ್ರೆ ನಾನು ಹೋಗಿ ಮಲ್ಕೋತೀನಿ, ನನಗೂ ಬಹಳ ನಿದ್ದೆ ಬರ್ತಾ ಇದೆ. ಕೆಲವು ದಿನಗಳು ಕಳೆದ್ಮೇಲೆ ಸಾವಿತ್ರಿ ಮತ್ತೆ ರೇವತಿ ಮನೆಗೆ ಬರ್ತಾಳೆ. ಇದೇನೇ ಸಾವಿತ್ರಿ, ಇವತ್ತು ಇದೇನೋ ಬ್ಯಾಗ್ ಜೊತೆ ಬಂದಿದ್ಯಾ? ಏನ್ ತಗೊಂಡ್ ಬಂದಿದ್ಯಾ ಈ ಬ್ಯಾಗಲ್ಲಿ? ಅಕ್ಕ, ಇವತ್ತು ನಮ್ಮ ಮನೇಲಿ ನನ್ನ ಸೊಸೆ ಹೋಟೆಲ್ ಮಾಡ್ತಾರಲ್ಲ ಆ ಥರ ರೋಟಿ, ಆಮೇಲೆ ಮಶ್ರೂಮು, ಪನ್ನೀರು ಎಲ್ಲ ಹಾಕಿ ಒಂದು ಗ್ರೇವಿ ಥರ ಮಾಡಿದ್ಲು. ಆಮೇಲೆ ವೆಜ್ ಬಿರಿಯಾನಿ ಮಾಡಿದ್ಲು. ಅವಾಗ ನನಗೆ ತಕ್ಷಣ ನಿನ್ ನೆನಪಾಯ್ತು, ನಿನಗೂ ಇದೆಲ್ಲ ಇಷ್ಟ ಆಗ್ಬೋದು ಅಂತ ನನ್ನ ಸೊಸೆಗೆ ಹೇಳಿ ನಿನಗೂ ಒಂದಷ್ಟು ಪ್ಯಾಕ್ ಮಾಡಿಸ್ಕೊಂಡು ತಗೊಂಡು ಬಂದಿದ್ದೀನಿ. ಹೌದಾ, ಹಂಗಾದ್ರೆ ಇವತ್ತು ನನಗೆ ಒಳ್ಳೆ ಊಟ ಬಿಡು. ಇಲ್ಲಾಂದ್ರೆ ಈ ನನ್ನ ಸೊಸೆ ಅದಿನ್ನೇನು ಅಡುಗೆ ಮಾಡ್ತಿದ್ಲೋ ಏನೋ. ಹೋಗ್ಲಿ ಬಿಡು, ನಿನ್ನ ಸೊಸೆ ಕೈ ಅಡುಗೆ ತಿನ್ನೋ ಭಾಗ್ಯ ಬಂತಲ್ಲ ಇವತ್ತು ನನಗೆ. ಹೋಗ್ಲಿ ಬಿಡಕ್ಕ, ಈಗ ಯಾಕೆ ನೀನು ಆ ನಿನ್ನ ಸೊಸೆನ ನೆನ್ಸ್ಕೋತೀಯ? ನನ್ನ ಸೊಸೆ ಮಾಡಿರೋ ಈ ರುಚಿ ರುಚಿಯಾದ ಅಡುಗೆನ ಊಟ ಮಾಡಿ ನೋಡು, ನೀನು ಎಷ್ಟು ಖುಷಿ ಆಗ್ತೀಯ ಅಂತ ಆಮೇಲೆ ನಿಂಗೆ ಗೊತ್ತಾಗತ್ತೆ. ಇಬ್ರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾರೆ. ವಾ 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 ಸಾವಿತ್ರಿ, ನಿನ್ ಸೊಸೆ ಏನ್ ರುಚಿಯಾಗಿ ಅಡ್ಗೆ ಮಾಡಿದಾಳೆ, ಸೇಮ್ ಟು ಸೇಮ್ ರೆಸ್ಟೋರೆಂಟಲ್ಲೆಲ್ಲ ಮಾಡ್ತಾರಲ್ಲ ಅದೇ ಥರ ಮಾಡಿದಾಳೆ ನೋಡು. ಇದು ಹೋಟ್ಲಿಂದೆಲ್ಲ ಮನೇಲಿ ಮಾಡಿದ್ದು ಅಂದ್ರೆ ಯಾರೂ ನಂಬಲ್ಲ. ಹೇಗ್ ನಂಬ್ತಾರೆ? ಯಾಕಂದ್ರೆ ಈ ಅಡಿಗೆ ಹೋಟ್ಲಿಂದನೇ ತಂದಿರೋದು. ಏನ್ ಯೋಚನೆ ಮಾಡ್ತಾ ಕೂತಿದ್ಯಾ ಸಾವಿತ್ರಿ? ಊಟ ಮಾಡೇ, ಊಟ ನಿಜವಾಗ್ಲೂ ಬಹಳ ರುಚಿಯಾಗಿದೆ. ನನಗೂ ನಿನಗ್ ಸಿಕ್ಕಂಥ ಸೊಸೆನೇ ಸಿಕ್ಕಿದ್ರೆ ನಾನು ದಿನ ಒಳ್ಳೊಳ್ಳೆ ಒಳ್ಳೊಳ್ಳೆ ರುಚಿ ರುಚಿಯಾದ ಅಡುಗೆ ಊಟ ಮಾಡ್ತಿದ್ದೆ. ನಿಜವಾಗ್ಲೂ ನೀನ್ ಬಹಳ ಪುಣ್ಯ ಮಾಡಿದ್ಯಾ ಕಣೆ ಸಾವಿತ್ರಿ. ನೋಡು, ಈ ಅಡುಗೆಲಿ ಎಣ್ಣೆನೂ ಜಾಸ್ತಿ ಹಾಕಿಲ್ಲ ನಿನ್ ಸೊಸೆ, ಬಹಳ ಕಡಿಮೆ ಹಾಕಿದಾಳೆ. ಆದ್ರೂ ಅಡುಗೆ ಎಲ್ಲ ಎಷ್ಟು ರುಚಿಯಾಗಿದೆ. ಬಹಳ ಅರ್ಥ ಮಾಡ್ಕೊಂಡು ಅಡುಗೆ ಮಾಡ್ತಾಳೆ ನಿನ್ ಸೊಸೆ. ಹೌದಕ್ಕ, ನನ್ ಸೊಸೆ ನಮ್ಮ ಆರೋಗ್ಯದ ಬಗ್ಗೆ ಬಹಳ ಕಾಳಜಿ ವಹಿಸಿ ಅಡುಗೆ ಮಾಡ್ತಾಳೆ. ಹ್ಮ್, ಹೋಟ್ಲವ್ರ ಹತ್ರ ಕಡಿಮೆ ಎಣ್ಣೆ ಹಾಕಿ ಮಾಡ್ಕೊಡಿ ಅಂತ ಹೇಳಿ ಮಾಡಿಸ್ಕೊಂಡು ಬಂದಿದ್ದು ಒಳ್ಳೇದಾಯ್ತು. ಸ್ವಲ್ಪ ಹೊತ್ತಲ್ಲಿ ಸಾವಿತ್ರಿ ಅಲ್ಲಿಂದ ಹೋಗ್ತಾಳೆ. ಅಕ್ಷತಾ, ಇವತ್ತು ರಾತ್ರಿ ಊಟಕ್ಕೆ ಒಳ್ಳೆ ತುಪ್ಪ ಹಾಕಿ ಚಪಾತಿ ಮಾಡು, ಆಮೇಲೆ ಪನೀರ್ ಬುರ್ಜಿ ಮಾಡು, ಆಮೇಲೆ ಗೀ ರೈಸು ದಾಲ್ ಮಾಡು. ಅತ್ತೆ, ಡಾಕ್ಟ್ರು ನಿಮಗೆ ಲೈಟ್ ಫುಡ್ ತಗೊಳಕ್ ಹೇಳಿದಾರಲ್ವಾ, ಅದಕ್ಕೆ ನಾನು ಇಂಥದ್ನೆಲ್ಲ ನಿಮಗೆ ಮಾಡ್ಕೊಡಲ್ಲ. ಪನೀರ್ ಬುರ್ಜಿ, ಆಮೇಲೆ ತುಪ್ಪ ಹಾಕಿ ಚಪಾತಿ, ಅದ್ರ ಮೇಲೆ ಮತ್ತೆ ಗೀ ರೈಸು, ಇದೆಲ್ಲ ನಿಮ್ಮ ಹೆಲ್ತಿಗೆ ಅಷ್ಟು ಒಳ್ಳೇದಲ್ಲ ಅತ್ತೆ, ತುಂಬ ಹೆವಿ ಆಗುತ್ತೆ. ತುಪ್ಪ ಹಾಕ್ತೆ ಬೇಕಿದ್ರೆ ಚಪಾತಿ ಮಾಡ್ತೀನಿ, ಆಮೇಲೆ ತರಕಾರಿದೇನಾದರೂ ಪಲ್ಯ ಮಾಡ್ತೀನಿ, ಆಮೇಲೆ ಗೀ ರೈಸ್ ಬದಲು ನಾರ್ಮಲ್ ರೈಸ್ ಮಾಡಿ ದಾಲ್ ಮಾಡ್ತೀನಿ. ಈ ಥರ ತಿಂದರೆ ನಿಮ್ಮ ಹೆಲ್ತಿಗೆ ಒಳ್ಳೇದಾಗುತ್ತತ್ತೆ. ಅದ್ಯಾಕಮ್ಮ ಹಾಗೆ ಮಾಡ್ತೀಯ? ನಾನು ಕೇಳಿದ್ದನ್ನೇ ಮಾಡ್ಬೋದಲ್ವಾ? ಎರಡು ಚಮಚ ತುಪ್ಪ ಹಾಕೋ ಜಾಗ ಜಾಗದಲ್ಲಿ ಒಂದು ಚಮಚ ತುಪ್ಪ ಹಾಕಿ ಮಾಡೋಕ್ಕಾಗಲ್ವಾ? ಜಾಸ್ತಿ ತುಪ್ಪ ಹಾಕ್ಲೇಬೇಕು ಅಂತ ಏನಾದರೂ ಇದೆಯಾ? ಆದರೂ ಬೇಡ ಅತ್ತೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ಸರಿ ಸರಿ, ನಿನಗಿಷ್ಟ ಬಂದ ಹಾಗೆ ಮಾಡಿ ಹೋಗು. ಸಾವಿತ್ರಿ ನನ್ನ ಸೊಸೆ ಬಗ್ಗೆ ಹೇಳಿದ್ದೆಲ್ಲ ನಿಜಾನೇ. ಅವಳ ಸೊಸೆ ಕಡಿಮೆ ಎಣ್ಣೆ ಹಾಕಿ ಎಷ್ಟು ರುಚಿಯಾಗಿ ಅಡುಗೆ ಮಾಡಿದ್ಲು, ಅದೇ ಥರ ಇವಳಿಗೂ ಮಾಡೋಕ್ಕಾಗಲ್ವಾ? ಯಾವಾಗ ನೋಡಿದ್ರು ಇದೇ ಥರ ಸ್ವಾದ ಅನ್ನೋದೇ ಇಲ್ಲದೆ ಇರೋ ಅಡುಗೆನ ಮಾಡಿ ನನಗೆ ಕೊಡ್ತಾ ಇರ್ತಾಳೆ. ಸಾವಿತ್ರಿ ಸೊಸೆ ಕೈ ಅಡುಗೆ ತಿಂದಂತೂ ನನ್ಗವತ್ತು ಎಷ್ಟು ಖುಷಿ ಆಯ್ತು. ಅದನ್ನ ತಿಂದ್ಮೇಲೆ ಅದರಿಂದ ನನ್ನ ಆರೋಗ್ಯಕ್ಕೂ ಏನೂ ಸಮಸ್ಯೆ ಆಗ್ಲಿಲ್ಲ. ಇವಳು ನಾನು ಎಷ್ಟೇ ಹೇಳಿದ್ರು ಇವಳಿಗೆ ಹೆಂಗೆ ಬೇಕೋ ಹಾಗೆ ಮಾಡೋದು, ಎಣ್ಣೆ ತುಪ್ಪ ಏನು ಹಾಕಲ್ಲ, ಅದ್ರಲ್ಲಿ ಒಂದು ರುಚಿ ಅನ್ನೋದಿರಲ್ಲ. ಆ ಊಟ ಮಾಡೋದ್ರಗಿಂತ ನಾನಿವತ್ತು ಸಾವಿತ್ರಿ ಮನೆಗೆ ಹೋಗಿ ಅವಳು ಸೊಸೆ ಕೈ ಅಡುಗೆ ರುಚಿ ನೋಡ್ತೀನಿ. ಹ್ಮ್, ಈಗಲೇ ಹೋಗ್ತೀನಿ. ರೇವತಿ ಸೀದಾ ಸಾವಿತ್ರಿ ಮನೆಗೆ ಬರ್ತಾಳೆ. ರೇವತಿ ಸಾವಿತ್ರಿ ಮನೆಯೊಳಗೆ ಬರ್ತಿದ್ದ ಹಾಗೆ ಅವಳಿಗಲ್ಲಿ ಬೇರೆನೇ ದೃಶ್ಯಗಳು ನೋಡೋಕ್ ಸಿಗುತ್ತೆ. ಅಯ್ಯೋ ದೇವ್ರೆ, ಹೀಗೋ ಸಮಾಚಾರ. ಮೇಲ್ಗಡೆ ಹೇಳೋದೊಂದಾದ್ರೆ ಒಳಗಡೆ ಇರೋದೇ ಇನ್ನೊಂದು. ಇಲ್ಲಿ ನೋಡದೆ ಇರೋದು ಈ ಹಣೆ ಬರ. ಆದ್ರೆ ಈ ಸಾವಿತ್ರಿ ನಮ್ಮನೆಗೆ ಬಂದು ನನ್ನ ಎದುರಿಗೆ ಕಲರ್ ಕಲರ್ ಕಾಗೆನೆ ಹಾರಿಸ್ಬಿಟ್ಲಲ್ಲ. ಅಂದ್ರೆ ಇವಳು ನಾನು ನನ್ನ ಸೊಸೆ ಚೆನ್ನಾಗಿರೋದನ್ನ ನೋಡಿ ಸಹಿಸಕ್ಕಾಗದೆ ನಮ್ಮಿಬ್ರ ಮಧ್ಯೆ ಹುಳಿ ಹಿಂಡಕ್ಕೆ ಪ್ರಯತ್ನ ಮಾಡ್ತಾ ಇದ್ಲು ಅಂತ ಆಯ್ತು. ನನ್ನ ಬುದ್ಧಿಗೆ ಏನಾಗಿತ್ತು, ನಾನು ಇತ್ತೀಚೆಗೆ ಇವಳು ಹೇಳೋದನ್ನೆಲ್ಲ ನಂಬ್ತಾ ನಂಬ್ತಾ ನನ್ನ ಸೊಸೆ ಜೊತೆ ಕೆಟ್ಟದಾಗ ನಡ್ಕೊಳಕ್ ಶುರು ಮಾಡ್ಬಿಟ್ಟಿದ್ದೆ. ಇವಳನ್ನ ಮಾತ್ರ ಬಿಡಲ್ಲ ನಾನು, ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಮಾರನೇ ದಿನ ಸಾವಿತ್ರಿ ಕೈಯಲ್ಲೊಂದು ಬ್ಯಾಗ್ ಹಿಡ್ಕೊಂಡು ರೇವತಿ ಮನೆಗೆ ಬರ್ತಾಳೆ.
ಸಾವಿತ್ರಿ, ಇವತ್ತು ಈ ಬ್ಯಾಗಲ್ಲಿ ಏನ್ ತಂದಿದ್ಯಾ? ಇವತ್ ನಿನ್ ಸೊಸೆ ನನ್ಗೋಸ್ಕರ ಏನ್ ಮಾಡಿ ಕಳ್ಸ್ಕೊಟ್ಟಿದ್ದಾಳೆ? ಅಕ್ಕ, ನಾನು ನನ್ನ ಸೊಸೆಗೆ ನಿನಗೆ ಖೀರ್ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ದೆ. ಅದಕ್ಕೆ ನನ್ನ ಸೊಸೆ ಚೆನ್ನಾಗಿ ತುಪ್ಪ, ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕಿ ಒಳ್ಳೆ ಖೀರ್ ಮಾಡಿ ಕೊಟ್ಟು ಕಳ್ಸಿದ್ದಾಳೆ. ಹೌದಾ, ಒಳ್ಳೇದಾಯ್ತು ಬಿಡು. ನನಗೂ ಖೀರ್ ಅಂದ್ರೆ ಬಹಳ ಇಷ್ಟ. ಆ, ಇವತ್ತು ನಾನು ನಿನಗೆ ಒಂದು ವಿಡಿಯೋ ತೋರಿಸ್ತೀನಿ. ಇಬ್ರು ಖೀರ್ ತಿಂತ ವಿಡಿಯೋ ನೋಡ್ತಾ ಇದ್ರೆ ಆಹಾ, ಆ ಮಜಾನೇ ಬೇರೆ. ಹೌದಾ, ಏನಕ್ಕ ಅದು? ಇರು, ನನ್ನ ಮೊಬೈಲಲ್ಲಿದೆ, ಈಗಲೇ ತೋರಿಸ್ತೀನಿ. ಇಲ್ಲಿ ನೋಡು. ರೇವತಿ ತನ್ನ ಮೊಬೈಲಲ್ಲಿರೋ ವಿಡಿಯೋನ ಪ್ಲೇ ಮಾಡಿ ಸಾವಿತ್ರಿಗೆ ತೋರಿಸ್ತಾಳೆ. ರಮ್ಯಾ, ಅಡ್ಗೆಗೆ ಏನ್ ಮಾಡ್ಬೇಕಮ್ಮ? ಎಷ್ಟ್ ಸಲ ಹೇಳ್ಬೇಕು ನಿಮ್ಗೆ? ಅವಾಗ್ಲೇ ಹೇಳಿಲ್ಲ? ಹೇಳ್ಬೇಕಿದ್ರೆ ನಿಮ್ ಕಿವಿ ಎಲ್ಲಿಟ್ಕೊಂಡಿರ್ತೀರಾ? ನನಗಿವತ್ತು ರೋಟಿ, ಬೆಂಡೆಕಾಯಿ ಪಲ್ಯ, ಪಾಲಕ್ ರೈಸು, ರಾಯ್ತಾ ತಿನ್ಬೇಕು ಅಂತ ಮನ್ಸಾಗಿದೆ ಅಂತ ಹೇಳಿಲ್ಲ? ಅದನ್ನೇ ಮಾಡಿ ಅಂತ ಹೇಳಿದ್ನಾ ಇಲ್ವೋ? ಮತ್ತೆ ಏನ್ ಮಾಡ್ಬೇಕು ಅಂತ ಕೇಳ್ಕೊಂಡ್ ಬಂದಿದ್ದೀರಲ್ಲ. ಪ್ರತಿದಿನ ಒಂದೇ ವಿಷಯನ ಒಂದು ನೂರು ಸಲ ಹೇಳ್ಬೇಕು ನಿಮ್ಗೆ. ನನಗಿವತ್ತು ಬಹಳ ಹಶ್ವಾಗಿದೆ, ಬೇಗ ಬೇಗ ಅಡ್ಗೆ ಮಾಡಿ ನೋಡಿ. ಒಂದ್ ತಾಸು ಒಳಗಡೆ ಎಲ್ಲ ರೆಡಿ ಆಗ್ಬಿಡ್ಬೇಕು. ಆಯ್ತಮ್ಮ, ಇನ್ನು ಎಷ್ಟಾಗುತ್ತೋ ಅಷ್ಟು ಬೇಗ ಮಾಡ್ತೀನಿ. ಅದ್ ಸರಿ, ಇವತ್ತೇನ್ ಮನೆ ಒರ್ಸಿ ಗುಡ್ಸಿದಿರೋ ಇಲ್ವೋ? ಇಲ್ಲಮ್ಮ, ಒರ್ಸಿ ಗುಡ್ಸಿ ಎಲ್ಲ ಮಾಡಿದ್ದೀನಿ. ಮತ್ತೆ ಯಾಕೆ ಎಲ್ಲ ಕಡೆ ಧೂಳ್ ಹಾಗೆ ಇದೆ ನೋಡಿ? ಈಗ ಇನ್ನೊಂದ್ಸಲ ಗುಡ್ಸಿ ಒರ್ಸಿ ಎಲ್ಲ ಮಾಡ್ಬೇಡಿ. ನನಗೆ ಈ ಧೂಳ್ನೆಲ್ಲ ನೋಡಿ ತಡ್ಕೊಳಕ್ ಆಗ್ತಿಲ್ಲ. ಏನ್ ಮಾಡೋ ಒಂದೆರಡು ಕೆಲಸನೂ ನೆಟ್ಟಗ್ ಮಾಡಕ್ ಬರಲ್ವಲ್ಲ ನಿಮ್ಗೆ. ಏನಮ್ಮ, ಇನ್ನೊಂದ್ಸಲ ಗುಡ್ಸಿ ಒರ್ಸ್ಬೇಕಾ? ಹೌದು, ನಿಮ್ ಕೈ ಏನ್ ಸೌದೋಗ್ಬಿಡಲ್ಲ, ಮಾಡಿ. ಹಾಗೆ ನಾಳೆ ನಾನೊಂದು ಫಂಕ್ಷನಿಗೆ ಹೋಗ್ತಾ ಇದ್ದೀನಿ. ಆ ಫಂಕ್ಷನಿಗೆ ನಾನು ಹಾಕೋ ಬಟ್ಟೆನೆಲ್ಲ ಕೊಡ್ತೀನಿ. ನೀಟಾಗಿ ಐರನ್ ಮಾಡಿ ರೆಡಿ ಮಾಡಿ ಇಟ್ಟಿರ್ಬೇಕು. ಆಯ್ತಮ್ಮ. ಹಾಗೆ ನಾಳೆ ಫಂಕ್ಷನ್ ಮುಗಿಸ್ಕೊಂಡು ನನ್ನ ಜೊತೆ ನನ್ನ ಫ್ರೆಂಡ್ಸು ಒಂದಷ್ಟು ಜನ ಇಲ್ಲಿಗೆ ಬರ್ತಾರೆ, ನಮ್ಮ ಮನೆಗೆ ಊಟಕ್ಕೆ ಬರ್ತಾರೆ. ನಾಳೆ ಅವರಿಗೆಲ್ಲ ವೆರೈಟಿ ವೆರೈಟಿ ಅಡುಗೆ ರೆಡಿ ಇರಬೇಕು. ಕೆಲವರು ವೆಜ್ ತಿಂತಾರೆ, ಕೆಲವರು ನಾನ್ ವೆಜ್ ತಿಂತಾರೆ. ಎರಡೂ ಥರ ಅಡುಗೆ ಮಾಡಬೇಕು. ಆಯ್ತಮ್ಮ. ಸರಿ ಸರಿ, ನಾನು ನನ್ನ ರೂಮಿಗೆ ಹೋಗಿ ಮೂವಿ ನೋಡ್ತಾ ಇರ್ತೀನಿ. ಬೇಗ ಬೇಗ ಅಡುಗೆ ರೆಡಿ ಮಾಡಿ ಕರಿಬೇಕು ನನ್ನನ್ನು. ಹಾಗೆ ಆಗ್ಲಮ್ಮ. ಇದು ಇದಲ್ವಾ ನಿಮ್ಮನೇಲಿ ನಿನ್ನ ಪರಿಸ್ಥಿತಿ? ಇಂಥ ಪರಿಸ್ಥಿತಿಲಿರೋ ನೀನು ಎಷ್ಟು ನಾಟಕ ಮಾಡ್ಬಿಟ್ಟಿಯೇ, ಎಷ್ಟು ಬಿಲ್ಡಪ್ ಕೊಟ್ಟಿಯೇ ನಮ್ಮ ಮನೆಗೆ ಬಂದು ನೀನು. ನಿನ್ ಮುಖ ಮುಚ್ಚ. ನಿನಗೆ ನಿನ್ ಸೊಸೆಯಿಂದ ನೆಮ್ಮದಿ ಇಲ್ಲ ಅಂತ ಹೇಳಿ ನಮ್ಮನೆ ಬಂದು ನಾನು ನನ್ನ ಸೊಸೆ ಚೆನ್ನಾಗಿರೋದನ್ನ ನೋಡಿ ಸಹಿಸದೆ ನಮ್ಮಿಬ್ರ ಮಧ್ಯೆ ಹುಳಿ ಹಿಂಡ ಪ್ರಯತ್ನ ಮಾಡ್ತಾ ಇದೀಯಾ? ನಿಮ್ಮಂಥವ್ರು ಒಬ್ಬೊಬ್ರು ಇದ್ಬಿಟ್ರೆ ಚೆನ್ನಾಗಿರೋ ಮಂತನಗಳನ್ನ ಹಾಳು ಮಾಡ್ಬಿಡ್ತೀರಾ. ನೀನು ಈ ಖೀರ್ನ ತಗೊಂಡು ಹೋಗ್ತಾ ಇರಿಲ್ಲಿಂದ. ಇನ್ ಯಾವತ್ತೂ ನಮ್ಮನೆ ಕಡೆ ತಲೆ ಹಾಕೋ ಮಲಗ್ಬೇಡ. ನಿನ್ನಿಂದಾಗಿ ನನ್ನ ಮೇಲೆ ಅಷ್ಟು ಪ್ರೀತಿ ಕಾಳಜಿ ತೋರ್ಸೋ ನನ್ನ ಸೊಸೆ ಮೇಲೆ ನಾನು ಅನುಮಾನ ಪಟ್ಬಿಟ್ಟೆ. ಅವಳ ಜೊತೆ ನಾನು ಕೆಟ್ಟದಾಗ ನಡ್ಕೊಳಕ್ ಶುರು ಮಾಡಿದ್ದೆ. ನಿನ್ ಮುಖ ನೋಡಕ್ಕೂ ಇಷ್ಟ ಆಗ್ತಾ ಇಲ್ಲ, ಹೊರಡಿಲ್ಲಿಂದ ಮೊದಲು. ಸಾವಿತ್ರಿಗೀಗ ಏನು ಮಾತಾಡೋಕ್ಕೂ ದಾರಿನೇ ಇರಲ್ಲ. ಯಾಕಂದ್ರೆ ಅವಳು ಮಾಡಿದ್ದೆಲ್ಲ ಪಟಾ ಬೈಲಾಗ್ಬಿಟ್ಟಿರತ್ತೆ. ಹಾಗಾಗಿ ಅವಳು ಬಾಯಿ ಮುಚ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಇದಾದ್ಮೇಲಿಂದ ಯಾವತ್ತೂ ಅವಳು ರೇವತಿ ಕುಟುಂಬದಲ್ಲಿ ಇಂಟರ್ಫಿಯರ್ ಆಗಕ್ ಬರಲ್ಲ. ರೇವತಿನೂ ಅಷ್ಟೇ, ಬೇರೆಯವ್ರ ಮಾತು ಕೇಳ್ಕೊಂಡು ತನ್ನ ಸೊಸೆ ಮೇಲೆ ತನ್ನ ಮನೆಯವ್ರ ಮೇಲೆ ಅನುಮಾನ ಪಡೋದನ್ನ ಬಿಡ್ತಾಳೆ. ಸೊಸೆ ಜೊತೆ ಮೊದಲಿನ ಹಾಗೆ ಪ್ರೀತಿಯಿಂದ ಇರ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.